ಚಿಕ್ಕ ಮಕ್ಕಳಿಗೆ ಮಂತ್ರಾಕ್ಷತೆಯನ್ನು ಸ್ವೀಕರಿಸಲು ಬಿಡಬಹುದಾ? ಮತ್ತು ಮಂತ್ರಾಕ್ಷತೆಯನ್ನು ಎಷ್ಟು ಭಾಗಗಳಾಗಿ ವಿಂಗಡಣೆ ಮಾಡಿ ಮನೆಯಲ್ಲಿ ಇಡಬೇಕು ಮತ್ತು ಅದರಿಂದ ಏನೆಲ್ಲ ಪ್ರಯೋಜನಗಳು ನಮಗೆ ದೊರಕುತ್ತದೆ ಎಂಬುದರ ಮಾಹಿತಿ ಇದೆ. ಈ ವ್ಲಾಗನ್ನು ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. Hello guys, welcome back to my channel. ನಾನಿವತ್ತು ಮಂತ್ರಾಕ್ಷತೆನ ಯಾವ ರೀತಿ ಸ್ವೀಕರಣ ಮಾಡಬೇಕು ಮತ್ತು ಮಕ್ಕಳಿಂದ ದೊಡ್ಡೋರವ್ರಿಗೆ ಯಾವ ರೀತಿ ಪ್ರಯೋಜನ ಪಡ್ಕೋಬೋದು ಮಂತ್ರಾಕ್ಷತೆಯಿಂದ, ಮತ್ತು ಅದನ್ನ ಮನೇಲಿ ಇಟ್ಕೊಂಡು ಪೂಜೆ ಮಾಡೋದ್ರಿಂದ ಅದು ಮೂರು ಭಾಗವಾಗಿ ವಿಂಗಡಣೆ ಮಾಡಬೇಕು ನಾವು. ಅದನ್ನ ಎಲ್ಲೆಲ್ಲಿ ಇಟ್ಟು ಪೂಜೆ ಮಾಡಿದ್ರೆ ಏನೆಲ್ಲ ಪ್ರಯೋಜನಗಳು ನಮಗೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿನ ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವು ಮಂತ್ರಾಕ್ಷತೆ ಅಂತಂದ್ರೆ ಒಂದು ಅಪರೂಪವಾದ ಶಕ್ತಿ ಇರುವಂಥದ್ದೇ ಮಂತ್ರಾಕ್ಷತೆ. ಅದನ್ನು ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡೋದಾಗಿರ್ಬೋದು, ತುಳಿಯೋದಾಗಿರ್ಬೋದು, ನೆಲದ ಮೇಲೆ ಚೆಲ್ಲೋದಾಗಿರ್ಬೋದು, ಆ ಥರ ತಪ್ಪನ್ನ ನೀವು ಮಾಡೋಕ್ಕೆ ಹೋಗಬೇಡಿ. ನೀವೇನಾದ್ರು ಮನೇಲಿ ವ್ರತನ ಮಾಡ್ತಾ ಇದ್ದೀರಾ, ರಾಯರಿಗೋಸ್ಕರ ಮಂತ್ರಾಕ್ಷತೆನ ರೆಡಿ ಮಾಡಿ ವ್ರತ ಆಚರಣೆ ಮಾಡ್ತಾ ಇದ್ದೀರಾ ಅಂತಂದರೆ ಮಕ್ಕಳಿರೋ ಮನೇಲಿ ಸಹಜ ಚೆಲ್ಲೋದು ಎಲ್ಲ ಆದರೂ ಮಂತ್ರಾಕ್ಷತೆನ ಆದಷ್ಟು ಕೇರ್ಫುಲ್ಲಾಗಿ ನೀವು ಚೆಲ್ಲದಿರೋ ರೀತಿ ನೋಡ್ಕೊಳ್ಳೋದು ಒಳ್ಳೆಯದಾಗುತ್ತೆ. ಇನ್ನೂ ಚಿಕ್ಕ ಮಕ್ಕಳಿಗೆ ದೇವಸ್ಥಾನದಲ್ಲಿ ಕರ್ಕೊಂಡು ಹೋಗ್ತೀರಾ, ಅಲ್ಲಿ ತೀರ್ಥನೂ ಕೊಡ್ತಾರೆ, ಮಂತ್ರಾಕ್ಷತೆ ಎಲ್ಲ ಕೊಡ್ತಾರೆ, ಆದರೆ ಮಕ್ಕಳಿಗೆ ಕೊಡಲ್ಲ. ಒಂದೊಂದು ದೇವಸ್ಥಾನದಲ್ಲಿ ತೀರ್ಥನೂ ಕೂಡ ಮಕ್ಕಳ ಕೈಗೆ ಕೊಡಲ್ಲ, ನಮಗೇನೆ ಕುಡಿಸಿ ಅಂತಲೇ ಹೇಳ್ತಾರೆ. ಏನಕ್ಕೆ ಕೇಳಿ, ನೆಲಕ್ಕೆ ಅದು ಸ್ಪರ್ಶ ಆಗಬಾರ್ದು, ಅದನ್ನ ನಾವು ತುಳಿಬಾರ್ದು. ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ಕೊಡೋ ಅಂಥ ಮಂತ್ರಾಕ್ಷತೆನೇ ಆಗಿರ್ಬೋದು, ತೀರ್ಥನೇ ಆಗಿರ್ಬೋದು, ಎಲ್ಲ ಪ್ರಸಾದ ರೂಪ ಅಲ್ವಾ. ಆದ್ದರಿಂದಾಗಿ ನೀವು ಮಕ್ಕಳಿಗೆ ಮಂತ್ರಾಕ್ಷತೆನ ಯಾವುದೇ ಕಾರಣಕ್ಕೂ ದೇವಸ್ಥಾನದಲ್ಲಿ ಕೊಟ್ಟರೂ ಕೂಡ ನೀವು ಮಕ್ಕಳಿಗೆ ಕೈಯಲ್ಲಿ ಕೊಡಿಸ್ಬೇಡಿ, ಮಕ್ಕಳು ಕೈಯಾರೆ ಈಸ್ಕೋಬಾರ್ದು. ಅದಕ್ಕೆ ಕೆಲವು ನಿರ್ದಿಷ್ಟ ಕಾರಣಗಳೇ ಇವೆ. ಅವೇನಂದರೆ ಇಂಥ ವಯಸ್ಸಿನವರೇ ಈಸ್ಕೋಬೇಕು ಮಂತ್ರಾಕ್ಷತೆನ ಅನ್ನೋದು ಇರುತ್ತೆ. ಅದಕ್ಕೋಸ್ಕರ ದೊಡ್ಡವರಾದವ್ರು ನಾವೇ ಈಸ್ಕೊಂಡು ಬೇಕಾದ್ರೆ ಮಕ್ಳಿಗೆ ಒಂದೆರಡು ಕಾಳು ಬಾಯಿಲಿ ಹಾಕಿ, ಅದರಿಂದ ಅವ್ರ ಜ್ಞಾಪನ ಶಕ್ತಿ ಆಗಿರ್ಬೋದು, ವಿದ್ಯೆ ಬುದ್ಧಿ ಎಲ್ಲ ಚೆನ್ನಾಗಿ ಅಂಟುತ್ತೆ ಅವ್ರಿಗೆ. ಅದೇ ಇನ್ನು ತಲೆಗೆ ಹಾಕೋಬೋದು, ಹಾಕೋದ್ರೆಲ್ಲ ಮಕ್ಳಿಗೆ ಗೊತ್ತಾಗಲ್ಲ ಅಲ್ವಾ, ಚೆಲ್ಲುತ್ತಾರೆ ಕೆಳಗಡೆ ಎಲ್ಲ ಈಸ್ಕೊಂಡಿದ ತಕ್ಷಣ ಅವ್ರಿಗೆ ಬಿಸಾಕ್ತಾರೆ, ಆ ಥರ ಎಲ್ಲ ಮಾಡ್ತಾರೆ. ಅದಕ್ಕೋಸ್ಕರ ನೀವು ಈ ತಪ್ಪನ್ನ ನೀವು ಮಾಡೋಕ್ಕೆ ಹೋಗಬೇಡಿ ಮಠಕ್ಕೆ ಕರ್ಕೊಂಡು ಹೋದಾಗ. ಮತ್ತು ಮಂತ್ರಾಕ್ಷತೆನ ನೀವು ಮನೆಗೆ ತೊಗೊಂಡು ಬನ್ನಿ, ಬಾಯಿಲಿ ಹಾಕ್ಕೊಂಡು ನೀವು ತಲೆಗೆ ಹಾಕೊಳ್ಳಿ ಒಂದೆರಡು ಕಾಳನ್ನ, ಇನ್ನು ಮಿಕ್ಕಿದ್ನ ಜೋಪಾನವಾಗಿ ಮನೆಗೆ ತೊಗೊಂಡು ಬಂದು ಅದನ್ನು ಮೂರು ಭಾಗಗಳನ್ನಾಗಿ ಮಾಡ್ಕೊಳ್ಳಿ. ಮೂರು ಭಾಗ ಯಾವ ರೀತಿ ಅಂತಂದರೆ, ಅಂದರೆ ಒಂದು ಪೇಪರಲ್ಲಾದ್ರು ಮಾಡಿ ಇಟ್ಕೋಬೋದು, ಇಲ್ಲಾಂದರೆ ಒಂದು ಡಬ್ಬಿನ ತಗೊಂಡು ನೀವು ಮೂರು ಭಾಗನ ಮಾಡ್ಬೋದು. ಇಲ್ಲಾಂದರೆ ಒಂದು ಅರ್ಶಿಣದ ಬಟ್ಟೆನ ಮಾಡ್ಕೊಳ್ಳಿ, ಒಂದು ಕಾಟನ್ ಬಟ್ಟೆಗೆ ವೈಟ್ ಬಟ್ಟೆಗೆ ಅರ್ಶಿಣನ ಹಚ್ಚಿ ಅರ್ಶಿಣದ ಬಟ್ಟೆನ ಮಾಡಿಕೊಂಡು ಅದನ್ನು ಮೂರು ಭಾಗ ಆದರೂ ನೀವು ಮಾಡ್ಬೋದು. ಈ ಥರ ಮೂರು ಭಾಗನ ಮಾಡ್ಕೊಂಡಿದ್ದಾದಮೇಲೆ ಒಂದು ಭಾಗನ ದೇವರ ಮನೆಯಲ್ಲಿ ಇಡಬೇಕು ನೀವು, ಅದು ಯಾರೂ ಕೂಡ ಮುಟ್ಟಬಾರ್ದು. ಆ ರೀತಿ ದೇವ್ರ ಮನೇಲಿ ಯಾವ್ದಾದ್ರು ದೇವ್ರ ಫೋಟೋದಿಂದನೂ ಇಲ್ಲ ರಾಯರ ಫೋಟೋ ಇದ್ದರೆ ರಾಯರ ಫೋಟೋ ಹತ್ರನೇ ಇಡಿ ನೀವು. ನಿಮ್ಮ ಮನೇಲಿ ಯಾವ ರೀತಿ ಇರುತ್ತೋ ಆ ಥರ ನೋಡಿ ನೀವು ಇಡೋದು ಬೆಸ್ಟು, ಯಾರೂ ಕೂಡ ಅದನ್ನ ಸ್ಪರ್ಶನ ಮಾಡೋಕ್ಕೆ ಹೋಗಬಾರ್ದು. ಇನ್ನು ಇನ್ನೊಂದು ಭಾಗ ಇರುತ್ತಲ್ಲ, ಅದನ್ನು ಪ್ರತಿನಿತ್ಯ ತುಳಸಿಯೊಂದಿಗೆ ಪೂಜೆನ ಮಾಡಬೇಕು ನೀವು. ಅದನ್ನ ಆ ಡಬ್ಬನ ಡಬ್ಬದಲ್ಲಿ ಇಟ್ಟಿದ್ದೀರ ಅದನ್ನ ಮುಚ್ಚೋಕೆ ಹೋಗ್ಬಾರ್ದು, ಬಟ್ಟೆಲಿ ಇಟ್ಟಿದ್ರು ಕೂಡ ಅದನ್ನ ಕಟ್ಟೋಕ್ಕೆ ಹೋಗ್ಬಾರ್ದು. ಅಂದರೆ ಗಾಳಿ ಆಡಬೇಕಲ್ವ, ಅದು ಮುಗ್ಲು ಬರ್ಸ್ಬಾರ್ದು ಯಾವುದೇ ಕಾರಣಕ್ಕೂ ರಾಯರ ಮಂತ್ರಾಕ್ಷತೆನ.
ಆದ್ದರಿಂದ ನೀವು ತುಳಸಿನ ಇಟ್ಬಿಟ್ಟು ಅದಕ್ಕೆ ಪೂಜೆನ ಮಾಡಬೇಕು. ಅದನ್ನು ಅಂದರೆ ದೇವ್ರ ಮುಂದೆನೇ ಇಟ್ಟು ನೀವು ತುಳಸಿನ ಇಟ್ಟು ನೀವು ಪೂಜೆನ ಮಾಡ್ಬೋದು. ಮತ್ತು ಇನ್ನು ಉಳಿದಿರೋ ಅಂಥ ಲಾಸ್ಟ್ನೇ ಭಾಗ ಇರುತ್ತಲ್ಲ, ಅದನ್ನು ನೀವು ದುಡ್ಡಿರ್ತೀರಲ್ವ, ಬೀರಲ್ಲಿರ್ತೀರ, ಒಂದು ಡಬ್ಬದಲ್ಲಿ ಇರ್ತೀರ, ಎಲ್ಲಿ ನೀವು ದುಡ್ಡನ್ನ ಇಟ್ಕೋತೀರಾ, ಪಾಕೆಟಲ್ಲಿ ಇರ್ತೀರ, ಅಲ್ಲಿ ನೀವು ಮಂತ್ರಾಕ್ಷತೆನ ಇಡಬೇಕು. ಪ್ರತಿನಿತ್ಯನೂ ಕೂಡ ಅದಕ್ಕೆ ರಾಯರು ಮಂತ್ರನ ಹೇಳಿ ಪ್ರಾರ್ಥನೆನ ಮಾಡಿ ಅದನ್ನು ಮುಟ್ಟಿ ನಮಸ್ಕಾರನ ಮಾಡಿಕೊಂಡು ನೀವು ಅಲ್ಲಿ ಇಟ್ಕೊಂಡು ಪೂಜೆನ ಮಾಡ್ತಾ ಬಂದರೆ ಅದಕ್ಕೆ ಸ್ವಲ್ಪ ಗಂಧ ಮತ್ತು ತುಳಸಿನ ಹಚ್ಬಿಟ್ಟು ತುಳಸಿ ನೀರನ್ನೆಲ್ಲಂದರೆ ಪ್ರೋಕ್ಷಣೆ ಮಾಡಿಬಿಟ್ಟು ನೀವು ಪೂಜೆನ ಮಾಡ್ತಾ ಬಂದರೆ ನಿಮಗೆ ಒಳ್ಳೆಯದಾಗಿರುವಂಥ ಯಾವುದೇ ರೀತಿ ಕೆಲಸದಲ್ಲಿ ಅಡೆತಡೆ ಆಗಿರ್ಬೋದು, ಇಲ್ಲ ಹಣಕಾಸಲ್ಲಿ ಸಮಸ್ಯೆ ಆಗಿರ್ಬೋದು, ಅದೆಲ್ಲ ಕೂಡ ನಿವಾರಣೆ ಆಗುತ್ತೆ ರಾಯರು ಮಂತ್ರಾಕ್ಷತೆಯಿಂದ. ಇನ್ನು ಮಂತ್ರಾಕ್ಷತೆನ ಹಣದ ಪೆಟ್ಟಿಗೆಯಲ್ಲಿ ಇಟ್ಟು ಪ್ರತಿದಿನ ರಾಯರು ಗುರುಗಳ ಪ್ರಾರ್ಥನೆ ಮಾಡಿ ಪೂಜೆನ ಮಾಡೋದ್ರಿಂದ ಮನೆಯಲ್ಲಿರುವಂಥ ಸರ್ವ ದಾರಿದ್ರ್ಯಗಳು ಕೂಡ ನಿವಾರಣೆಯಾಗುತ್ತದೆ. ಇನ್ನು ವ್ಯಾಪಾರ ವ್ಯವಹಾರದಲ್ಲಿ ನೀವೇನಾದ್ರು ಕಷ್ಟಪಡ್ತಿದ್ದೀರಾ, ಅದನ್ನು ನಿಮಗೆ ಏಳಿಗೆ ಆಗ್ತಾಯಿಲ್ಲ, ತುಂಬಾ ಕಷ್ಟ ಆಗ್ತಿದೆ ಅಂತಂದರೆ ನೀವು ವ್ಯಾಪಾರ ಮಾಡ್ತೀರಲ್ಲ ಅಂಥ ಜಾಗದಲ್ಲಿ ಇದನ್ನ ಇಟ್ಬಿಟ್ಟು ಪೂಜೆನ ಮಾಡಿ ಅದಕ್ಕೆ ತುಂಬಾ ಅಧಿಕ ಲಾಭನೇ ನೀವು ನೋಡ್ಬೋದು. ಇನ್ನು ಮಂತ್ರಾಕ್ಷತೆಯನ್ನು ದೇವರ ಮನೆಯಲ್ಲಿ ಪ್ರತಿದಿನ ಪೂಜೆನ ಮಾಡ್ತಾ ಬಂದರೆ ನಿಮ್ಮ ಮನೇಲಿ ಯಾವುದೇ ರೀತಿಯ ದುಷ್ಟತಂತ್ರಗಳಾಗಿರ್ಬೋದು, ನೆಗೆಟಿವಿಟಿ ಆಗಿರ್ಬೋದು, ಏನೇ ಇದ್ರೂ ಕೂಡ ಅದೆಲ್ಲ ಹೊರ್ಟೋಗ್ಬಿಡುತ್ತೆ. ಯಾವುದು ಕೂಡ ನಿಮಗೆ ತಾಗೋದಿಲ್ಲ, ಅದರಿಂದ ಯಾವುದು ನೆಗೆಟಿವ್ ಆಗಿ ನಿಮಗೆ ಪರಿಣಾಮ ಬೀರೋದಿಲ್ಲ. ಇನ್ನು ಮಂತ್ರಾಕ್ಷತೆನ ಪೂಜೆ ಮಾಡಿದ್ರೆ ಲಕ್ಷ್ಮೀ ದೇವಿಯ ಪೂರ್ಣ ಅನುಗ್ರಹ ನಮಗೆ ಬೀರುತ್ತೆ. ಮತ್ತು ನೀವು ಯಾವುದೇ ರೀತಿ ಸಾಲನ ಮಾಡಿದರೂ ಕೂಡ ಇದರಿಂದ ನಿವಾರಣೆ ಆಗುತ್ತೆ. ಬೆಳ್ಳಿಗೆ ತಾಯ್ತಾ ಇದ್ದರೆ ಅದರೊಳಗಡೆ ಮಂತ್ರಾಕ್ಷತೆನ ಹಾಕ್ಕೊಂಡು ನೀವು ರಾಯರು ಮಠಕ್ಕೆ ಹೋಗ್ಬಿಟ್ಟು ಈ ಥರ ಪೂಜೆನ ಮಾಡಿಕೊಡಿ, ರಾಯರು ಮಂತ್ರಾಕ್ಷತೆನ ಹಾಕಿ ಅಂತ ಹೇಳಿದ್ರು ಮಾಡಿಕೊಡ್ತಾರೆ. ಇಲ್ಲ ನೀವು ಮನೇಲೇ ಮಂತ್ರಾಕ್ಷತೆನ ಹಾಕ್ಕೊಂಡು ನೀವು ತಾಯ್ತದ ಹತ್ರ ರಾಯರ ಹತ್ರ ಇಟ್ಟು ಸ್ವಲ್ಪ ಗಂಜುಳ, ತುಳಸಿದು ನೀರು ಅದೆಲ್ಲ ಪ್ರೋಕ್ಷಣೆ ಮಾಡಿ ರಾಯರ ಮುಂದೆನೇ ಗಂಧ ತುಳಸಿ ಎಲ್ಲ ಹಚ್ಚಿ ಪೂಜೆನ ಮಾಡಿ ನೀವು ಅಕ್ಷತೆನ ಹಾಕ್ಬಿಟ್ಟು ಮೇಲೂ ಕೂಡ ರಾಯರ ಮಂತ್ರನ ಹೇಳಿ ನೀವು ಕಟ್ಕೊಂಡಿದ್ದೆ ಆದರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ತುಂಬ ಅಂದರೆ ತುಂಬಾ ಬೇಗನೆ ನೆರವೇರುತ್ತೆ. ಇನ್ನು ನೀವೇನಾದ್ರು ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀರಾ, ಇಲ್ಲಾಂದರೆ ಯಾವ್ದಾದ್ರು ಬೋರ್ ತೆಗೆಸ್ಬೇಕು ಅಂದ್ಕೊಂಡಿರ್ತೀರಾ, ಆ ಥರ ಏನಾದ್ರು ಹೊಸ್ದಾಗಿ ಯಾವುದಕ್ಕಾದ್ರು ಒಂದು ಕೈ ಹಾಕ್ತಾಯಿದ್ದೀರಾ ಹೊಸ ಕೆಲಸಕ್ಕೆ ಅಂತಂದರೆ ಮಂತ್ರಾಕ್ಷತೆನ ಪೂಜೆ ಮಾಡಿ ಗುರುಗಳ ಪ್ರಾರ್ಥನೆನ ಮಾಡಿ ಆ ಮಂತ್ರಾಕ್ಷತೆನ ಒಂದು ಎರಡು ಕಾಳು ನೀವು ಯಾವ ಕೆಲಸ ಸ್ಟಾರ್ಟ್ ಮಾಡ್ತೀರಾ ಅದಕ್ಕೆ ಹಾಕ್ಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡಿ ನೋಡಿ. ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಎಷ್ಟು ಬೇಗ ನಿರ್ವಿಘ್ನವಾಗಿ ನೆರವೇರುತ್ತೆ ಅಂದರೆ ಅಷ್ಟು ಬೇಗ ನೆರವೇರುತ್ತೆ. ಅಷ್ಟು ಶಕ್ತಿ ಇದೆ ಮಂತ್ರಾಕ್ಷತೆಗೆ. ಅದನ್ನು ಯಾವ ರೀತಿ ಬೇಕಾದರೂ ಒಳ್ಳೆ ಕೆಲಸಗಳಿಗೆ ನೀವು ಯೂಸ್ ಮಾಡ್ಕೋಬೋದು. ಯಾವ ಟೈಮಲ್ಲಿ ಬೇಕಾದರೂ ನೀವು ಯಾವುದೇ ರೀತಿ ಕಷ್ಟದ ಪರಿಸ್ಥಿತಿ ಇದ್ರೂ ಕೂಡ ನೀವು ಅದನ್ನ ಯೂಸ್ ಮಾಡ್ಕೋಬೋದು ರಾಯರು ಮಂತ್ರಾಕ್ಷತೆನ. ಇನ್ನು ಮಂತ್ರಾಕ್ಷತೆಯನ್ನು ರಾಯರು ಮಠದಲ್ಲಿ ಮೂಲ ರಾಮರಿಗೆ, ರಾಘವೇಂದ್ರ ಸ್ವಾಮಿಗಳಿಗೆ ಪೂಜೆನ ಮಾಡಿ ಪ್ರಸಾದವಾಗಿ ಕೊಡ್ತಾರಲ್ವ, ಅದಕ್ಕೆ ತುಂಬ ಅಂದರೆ ತುಂಬ ಅಪಾರವಾದಂಥ ಶಕ್ತಿ ಇದೆ. ಅದಕ್ಕೆ ನಾವು ಅದನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡ್ರೆ ನಮ್ಮೆಲ್ಲ ಕೆಲಸಗಳಲ್ಲೂ ಕೂಡ ಯಶಸ್ಸು ಸಿಗುತ್ತೆ. ಪಕ್ಕ 100% ಪಕ್ಕ ನಮ್ಗೆ ಯಶಸ್ಸು ಸಿಗುತ್ತೆ. ನೀವು ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇನ್ನು ನಿಮ್ಮ ಮಂತ್ರಾಕ್ಷತೆಯಿಂದ ನಿಮ್ಮ ಮಕ್ಳಿಗೇನಾದ್ರು ವಿದ್ಯಾಭ್ಯಾಸದಲ್ಲಿ ತೊಂದರೆ ಇದೆ, ಅವರು ನೆನ್ಪು ಮಾಡ್ಕೊಳ್ಳಲ್ಲ, ತುಂಬ ಬೇಗ ಮರ್ತೋಗ್ಬಿಡ್ತಾರೆ ಅಂದರೆ ಒಂದೆರಡು ಕಾಲು ಬಾಯಲ್ಲಿ ಹಾಕಿ ರಾಯರು ಮಂತ್ರನ ಪಠಣೆ ಮಾಡಿಸಿ ನೀವು ಸ್ಕೂಲ್ಗೆ ಕಳಿಸ್ಬೋದು. ಇಲ್ಲ ಬರೆಯೋದಕ್ಕೆ ಕೂರ್ಸೋಕ್ಕಿಂತ ಮುಂಚೆ ರಾಯರು ಪ್ರಾರ್ಥನೆನ ಮಾಡಿ ಒಂದೆರಡು ಕಾಳು ಬಾಯಲ್ಲಿ ಹಾಕಿ ನೀವು ಬರೆಯೋದಕ್ಕೆ ಆಗಿರ್ಬೋದು, ಓದೋದಕ್ಕೆ ಆಗಿ ಕೂರಿಸಿ ನೋಡಿ, ನಿಮ್ಮ ಮಕ್ಕಳು ಎಷ್ಟು ಬೇಗ ಬರೆಯೋದನ್ನು ಕಲ್ತ್ಕೋತಾರೆ, ಓದೋದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತಾರೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇನ್ಯಾರು ಮನೇಲಿ ಯಾವ್ದಾದ್ರು ಒಂದು ಕಾಯಿಲೆಯಿಂದ ಬಳಲ್ತಾ ಇದ್ದರೆ ಅವ್ರಿಗೂ ಅಷ್ಟೇ ಒಂದು ಎರಡು ಕಾಳು ಬಾಯಲ್ಲಿ ಹಾಕಿ ರಾಯರ ಮಂತ್ರನ ಅವ್ರ ಮುಂದೆ ಓದಿ, ಇಲ್ಲಾಂದರೆ ಅವ್ರಿಗೆ ಆಗುತ್ತೆ ಅಂದರೆ ಅವ್ರ ಕೈಲಿ ಹೇಳ್ಸಿ, ಅದರಿಂದ ಬೇಗನೆ ಚೇತರಿಸ್ಕೊಳ್ತಾರೆ. ಇನ್ನು ನಿಮ್ಗೇನಾದ್ರು ಹಣದ ಸಮಸ್ಯೆ ಇದೆ, ಸಮಸ್ಯೆಗಳು ಜೀವನದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇದ್ದರೆ ಅಥವಾ ಎಲ್ಲ ಪ್ರಯತ್ನಗಳು ಹೊರತಾಗಿಯೂ ನಿಮಗೆ ಹಣವನ್ನು ಉಳಿಸಲು ಸಾಧ್ಯವಾಗದಿದ್ದರೆ, ಮನೆಯ ಯಜಮಾನರು ಯಾರಿರ್ತಾರೆ ಅಥವಾ ಯಜಮಾನಿ ಯಾರಿರ್ತಾರೆ ಅವ್ರ ಹಣೆ ಮೇಲೆ ರಾಯರಿಗೆ ಹಚ್ಚುವಂಥ ಶ್ರೀಗಂಧವನ್ನು ಹಚ್ಕೋಬೇಕು ಯಾವಾಗಲೂ ಕೂಡ. ಇವಾಗ ನಿಮ್ಮ ಮನೇಲಿ ಯಾರು ಯಜಮಾನರು ಇರ್ತಾರೆ, ಈಗ ಅಪ್ಪ ಆಗಿರ್ಬೋದು ಅಥವಾ ಮಾವ ಆಗಿರ್ಬೋದು ಅಥವಾ ಗಂಡ ಆಗಿರ್ಬೋದು, ಯಾರು ಆಗಿರ್ಬೋದು, ದುಡಿಯೋಕೆ ಯಾರ್ದಿರುತ್ತೋ ಅವರು ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಮೊದಲಿಗೆ ರಾಯರಿಗೆ ಹಚ್ಚಿ ನಾವು ಪೂಜೆನ ಮಾಡ್ತಿಲ್ವಲ್ವ ಗಂಧ, ಆ ಗಂಧನ ನೀವು ಮನೆಯಿಂದ ಆಚೆಗೆ ಹೋಗೋಕ್ಕಿಂತ ಮುಂಚೆ ಹಣೆಲಿ ಇಟ್ಕೊಂಡು ರಾಯರು ಪ್ರಾರ್ಥನೆನ ಮಾಡಿಬಿಟ್ಟು ಹೋಗೋದ್ರಿಂದ ಹಣದ ಸಮಸ್ಯೆ ನಿಮಗೆ ಪರಿಹಾರವಾಗುತ್ತದೆ. ಇದು ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಇದ್ರದ್ದು ಲಾಭ ಆಗಿರ್ಬೋದು ನಷ್ಟ ಆಗಿರ್ಬೋದು ನಿಮಗೆ ಏನು ಅಂತ ಅರ್ಥ ಆಗುತ್ತೆ. ಇದಿಷ್ಟು ನನ್ನ ರಾಯರು ಬಗೆಗಿನ ಮಾಹಿತಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಆ್ಯಂಡ್ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. Thank you for watching.